ನೀವು ಯಾಕೆ ಹಾಕಿಲ್ಲ ಮಾಲೆ ಅಂತಂತಂದು.
ಮಾರ್ಚ್ ಎಲೆಕ್ಷನ್
ನಾನು ಜಯಂತಿ ಒಳಗೆ ಹನುಮ ಜಯಂತಿ ದಿವಸ, ಜಯಂತಿ ಟೈಮ್ದಾಗ ನಾನು ಮಾಲೆ ಹಾಕ್ತೀನಿ. ಇವಾಗ ಮಾಲಾಧಾರಿಗಳು ಬರೇ ಮಾಲೆ ಹಾಕ್ಯಂಡು ಬರ್ತಾರೆ. ಆ ಟೈಮ್ದೊಳಗೆ ನಾವು ಇರುಮುಡಿ ಕಟ್ಕೊಂಡ್ ಬರ್ತೀವಿ. ಇರುಮುಡಿ ಕಟ್ಕೊಂಬಂದು ಅವತ್ತು ಅಲ್ಲೇ ಮ್ಯಾಲೆ ಹೋಗಿ ದರ್ಶನ ಮಾಡಿ ಇರುಮುಡಿ ಬಿಚ್ಚಿ ಅಲ್ಲಿ ಇರುಮುಡಿ ಕಾಯಿ ಇರ್ತೈತೆ, ಅಕ್ಕಿ ಇರ್ತೈತೆ. ಆ ಅಕ್ಕಿ ಕಾಯಿಯನ್ನು ನಾವು ದೇವಸ್ಥಾನಕ್ಕೆ ಅರ್ಪಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದು ಒನ್ ಟೈಪು ಇರುಮುಡಿ ಕಟ್ಟುವಂಥ ಮಾಲೆ, ಅದು ಜಯಂತಿ ಅವತ್ತು. ಈ ಟೈಮ್ದೊಳಗೆ ಬರೀ ಮಾಲೆಯನ್ನು ಮಾತ್ರ ಹಾಕೊಂಬರ್ತಾರೆ. ಈಗ ಮಾಲೆ ಹಾಕ್ಕೊಂಬಂದು ದರ್ಶನ ಮಾಡ್ತಾರೆ. ನನ್ನ ತಲೆಯಾಗ ಇನ್ನೂ ಒಂದಿದೆ, ಮುಂದಿನ ದಿನಮಾನದೊಳಗೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವ್ರನ್ನ ಮತ್ತು ಅದು ಪ್ರಿಯಾಂಕಾ ಮೇಡಮ್ ಅವ್ರನ್ನ ಇಲ್ಲಿ ಕರ್ಕೊಂಬರ್ಬೇಕನ್ನೋ ಆಸೆ ನನಗಿದೆ. ಅದನ್ನ ಈಗಾಗಲೇ ಒಂದು ಎರಡು ಸತಿ ನಾನು ವ್ಯಕ್ತಪಡಿಸಿದ್ದೀನಿ. ಚುನಾವಣೆ ಅನ್ನೋದಕ್ಕಿಂತನೂ ಇಲ್ಲಿ ಬಂದು ಅವ್ರ ದರ್ಶನ ಮಾಡ್ಕೊಂಡು ಹೋಗ್ಲಿ ಅಂತ ನನ್ನ ಆಸೆ ಇದೆ.
ಅಲ್ಲ ಸರ್, ಈಗ
ನೋಡೋಣ, ಆ ಟೈಮ್ದೊಳಗೆ ಬಂದದ್ನ್ಯಾಗ ಅದು ಮಾಲೆ ಹಾಕೋದಾದ್ರೆ ಮಾಲೆ ಹಾಕ್ಸೋನು, ಬರೇ ದರ್ಶನ ಮಾಡೋದಾದ್ರೆ ದರ್ಶನ ಮಾಡ್ಸೋನು.
ನೋಡಿ ಸರ್, ಈಗ ಹೆಂಗೆ ಸರ್ ಕರ್ಕೊಂಡು ಹೋದ್ ಮೇಲೆ ನಡ್ಕೊಂತ ಹೋಗ್ತಾರೆ ಮತ್ತು ಹೆಲಿಕಾಪ್ಟರ್ ಮೇಲೆ?
ಅವರಷ್ಟು ಚೆನ್ನಾಗಿ ನೀವು ನಾವು ನಡೆಯಂಗಿಲ್ಲ.
ಅಲ್ಲ ಸರ್.
5,500 ಕಿಲೋಮೀಟರು ಸತತವಾಗಿ ನಡೀತಿದ್ರು ಮತ್ತು ಅದ್ರ ಜೊತೆಗೆ ಅವ್ರ ಕಡೆಯಿಂದ ಅವ್ರ ಜೊತೆಗೆ ನಮಗೂ ನಡೆಯೋಕ್ಕಾಗಲಿಲ್ಲ. ಯಾಕಂದ್ರೆ ಒಂದು 2ರಿಂದ 3 ತಾಸಿನೊಳಗೆ 15ರಿಂದ 20 ಕಿಲೋಮೀಟ್ರ್ ನಡಿಗೆಯನ್ನು ಮಾಡ್ತಿದ್ರು ಅವರು. ಏನು ಮ್ಯಾಗ ಆರಾಮಾಗಿ ಹತ್ತಾರ ಅವರು. ನಾವು ಅರ್ಧ ಗಂಟೆ ತೊಗೊಂಡ್ರೆ ಅವ್ರು ನನಗೆ 15 ನಿಮಿಷ ತೊಗೊಂತಾರೆ. ಅಷ್ಟು ಚೆನ್ನಾಗಿ ನಮ್ಮ ನಾಯಕರು ನಡೀತಾರೆ.